ಸ್ನೇಹಿತರೆ ನಮಸ್ಕಾರ, ಬರ್ಡ್ಸ್ ಪ್ಲಾನೆಟ್ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೊಸದಾಗಿ ಈ ಚಾನಲ್ನ ವಿಡಿಯೋ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ದಯವಿಟ್ಟು ಪೂರ್ಣವಾಗಿ ನೋಡಿ, ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಬೆಂಬಲಿಸಿ. ಸ್ನೇಹಿತರೆ ನಮಸ್ಕಾರ. ಮಲೆನಾಡಿನ ಜನರಿಗೆ ಸರ್ವೇ ಸಾಮಾನ್ಯವಾಗಿ ಪರಿಚಿತವಾಗಿರುವಂತಹ ಪಕ್ಷಿಗಳಲ್ಲಿ ಮರಕುಟಿಕೆಗಳು ಸಹ ಸೇರಿವೆ. ಆದರೆ ಅದರಲ್ಲಿ ಇರ್ತಕ್ಕಂತಹ ಬೇರೆ ಬೇರೆ ವಿಧಗಳ ಅರಿವು ಅಷ್ಟಿಲ್ಲದೆ ನಾವು ಒಟ್ಟಾರೆಯಾಗಿ ಅವುಗಳನ್ನು ನೋಡಿದಾಗ ಮರಕುಟ್ಕ ಅಂತ ಹೇಳಿ ಹೇಳ್ತೇವೆ. ಬಿದಿರು ಹೆಚ್ಚಿದ್ದ ಕಾಲದಲ್ಲಿ ಬೆಳಗೆದ್ದು ತಯಾರಾಗಿ ಶಾಲೆಗೆ ಮನೆಯಿಂದ ಕಾಡಿನ ದಾರಿಯಲ್ಲಿ ಹೋಗ್ತಾ ಇದ್ದ ಸಮಯದಲ್ಲಿ ನನಗೆ ಕೊಟ ಕೊಟ ಅಂತ ಬೊಂಬು ತೂತು ಮಾಡ್ತಿರ್ತಕ್ಕಂತಹ ಒಂದು ಶಬ್ದ ಮಾಮೂಲಾಗಿ ಕೇಳಿಸ್ತಾ ಇತ್ತು. ಆ ದಿನಗಳಿಗೂ ಈ ದಿನಗಳಿಗೂ, ಅಂದರೆ ಈಗಿನ ದಿನಗಳಿಗೂ ತುಂಬ ಅಜಗಜಾಂತರ ವ್ಯತ್ಯಾಸವಿದೆ. ಈ ವಿಡಿಯೋದಲ್ಲಿ ನೀವು ಗ್ರೇಟರ್ ಫ್ಲೇಮ್ ಬ್ಯಾಕ್ ಪಕ್ಷಿಯ ಕುರಿತು ಮಾಹಿತಿಯನ್ನು ಕೇಳಲಿದ್ದೀರಿ. ಮಾಹಿತಿ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ದಯಮಾಡಿ ತೋರಿಸಿ. ಯಾಕೆಂದರೆ ನಮಗೆ ಕಾಣಿಸ್ತಾ ಇರತಕ್ಕಂಥ ಈ ಪಕ್ಷಿಗಳು ಅವರಿಗೆ ಮುಂದೆ ಕಾಣಿಸದೇ ಇರಬಹುದು, ಹಾಗೆ ಕಾಣಿಸ್ತವೆ ಅಂತೇಳಿ ಭರವಸೆ ಅಂತೂ ನನಗಿಲ್ಲ. ಯಾಕೆಂದರೆ ಈಗಿನ ಅರಣ್ಯ ನಾಶ, ಒತ್ತುವರಿ ಸಮಸ್ಯೆಗಳು, ಪಕ್ಷಿಗಳ ಆವಾಸ ಸ್ಥಾನ, ಅದರ ಪ್ರಾಣಿಗಳ ಆವಾಸ ಸ್ಥಾನ, ಆಹಾರದ ಕೊರತೆ, ಕಾಡಿನ ಬೆಂಕಿ ಇತ್ಯಾದಿ ಕಾರಣದಿಂದಾಗಿ ಅವುಗಳು ಇನ್ನು ಕೆಲವೇ ವರ್ಷಗಳಲ್ಲಿ ಕಣ್ಮರೆಯಾಗಬಹುದೇನೋ ಎಂಬ ಆತಂಕ ಕಾಡ್ತಾ ಇದೆ ಸ್ನೇಹಿತರೆ. ಪಿಸಿಡೆ ಕುಟುಂಬಕ್ಕೆ ಸೇರಿರುವಂತಹ ಈ ಮರಕುಟಕಗಳು ಅರಣ್ಯ ಪರಿಸರ ವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಪ್ರಪಂಚದಾದ್ಯಂತ ಸುಮಾರು 230 ಜಾತಿಯ ಮರಕುಟಕಗಳು ಗುರುತಿಸಲ್ಪಟ್ಟಿವೆ. ಅದರಲ್ಲಿ 12 ಜಾತಿಗಳು ನಮ್ಮ ಪಶ್ಚಿಮ ಘಟ್ಟಗಳಲ್ಲಿ, ಅಂದರೆ ಭಾರತದಲ್ಲಿ ಕಂಡುಬರುವಂತಹ ಮರಕುಟಿಕೆಗಳಾಗಿವೆ. ಅವುಗಳಲ್ಲಿ ವೈಟ್ ಬೆಲಿಡ್ ಮರಕುಟಿಕ, ಗ್ರೇಟರ್ ಫ್ಲೇಮ್ ಬ್ಯಾಕ್ ಮರಕುಟಿಕ, ಲೆಸರ್ ಫ್ಲೇಮ್ ಬ್ಯಾಕ್ ಮರಕುಟಿಕ, ಕಾಮನ್ ಫ್ಲೇಮ್ ಬ್ಯಾಕ್ ಮರಕುಟಿಕ, ಲೆಸರ್ ಯೆಲ್ಲೋ ನೇಪ್ಡ್ ಮರಕುಟಿಕ, rufous woodpecker, speckled piculet woodpecker, heart spotted woodpecker, brown capped pygmy woodpecker, yellow crowned woodpecker, streak throated woodpecker, white naped woodpecker ಮೊದಲಾದವುಗಳಾಗಿವೆ. ಪ್ರಸ್ತುತ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ತಕ್ಕಂತಹ woodpecker greater flameback woodpecker ಸುಮಾರು 33 ಸೆಂಟಿಮೀಟರ್ ಉದ್ದವನ್ನು ಇದು ಹೊಂದಿದೆ. ಇದನ್ನು ಗ್ರೇಟರ್ ಗೋಲ್ಡನ್ ಬ್ಯಾಕ್ ಅಂತ ಕೂಡ ಕರೀತಾರೆ. ಇವು ಭಾರತ, ಚೀನಾ, ಸುಮಾತ್ರ, ಜಾವಾ ಮುಂತಾದ ರಾಷ್ಟ್ರಗಳಲ್ಲಿ ಕಂಡುಬರುತ್ತವೆ. ಇವುಗಳ ದೇಹ ರಚನೆ ಸುಮಾರು 33 ಸೆಂಟಿಮೀಟರ್ ಉದ್ದವನ್ನು ಹೊಂದಿರುತ್ತವೆ. ಉದ್ದ ಕುತ್ತಿಗೆ ಮತ್ತು ನೆಟ್ಟಗಿರುವಂತಹ ಜುಟ್ಟನ್ನು ಇವು ಹೊಂದಿರುತ್ತವೆ. ವಿಡಿಯೋದಲ್ಲಿ ನೀವು ಸೂಕ್ಷ್ಮವಾಗಿ ಗಮನಿಸಬಹುದು. ನೆಲದ ಮೇಲೆ ಬಿದ್ದಿರ್ತಕ್ಕಂತಹ ಒಂದು ತುಂಡನ್ನು ಯಾವ ರೀತಿಯಲ್ಲಿ ಅದು ತೂತು ಮಾಡ್ತಿದೆ, ಅದರೊಳಗಿರ್ತಕ್ಕಂತಹ ಆ ಹುಳಗಳನ್ನು ತನ್ನ ಉದ್ದವಾದ ಕೊಕ್ಕಿನಿಂದ ಹೇಗೆ ಹುಡುಕ್ತಾ ಇದೆ ಅನ್ನೋದನ್ನು ನೀವು ಸೂಕ್ಷ್ಮವಾಗಿ ಗಮನಿಸಬಹುದು. ಕೊಕ್ಕನ್ನೇ ಸೂಕ್ಷ್ಮವಾಗಿ ಗಮನಿಸಿ, ಅಲ್ಲಿ ಅದರ ನಾಲಿಗೆ ಕೂಡ ಕಾಣಿಸುತ್ತೆ ಸ್ನೇಹಿತರೆ.
ಸ್ನೇಹಿತರೆ, ನೀವು ನೋಡ್ತಾ ಇರುವಂತೆ ಗೋಲ್ಡನ್ ಯೆಲ್ಲೋ ಬಣ್ಣದ ಹಿಂಭಾಗವನ್ನು ಈ ಪಕ್ಷಿ ಹೊಂದಿರುತ್ತೆ. ಡಾರ್ಕ್ ಬ್ರೌನ್ ಬಣ್ಣದ ರೆಕ್ಕೆಗಳನ್ನು ಹೊಂದಿರುತ್ತೆ. ರಂಪ್ ರೆಡ್ ಬಣ್ಣದಲ್ಲಿ ಇರುತ್ತೆ. ರಂಪ್ ಅಂದರೆ ಹಿಂದ್ಗಡೆ ಕುಂಡಿ ಅಥವಾ ಆ ಭಾಗ ಇರುತ್ತಲ್ಲ, ಹಿಂದ್ಗಡೆ ಭಾಗ, ಆ ಭಾಗ. ಟೈಲು ಬ್ಲಾಕ್ ಬಣ್ಣದಲ್ಲಿ ಇರುತ್ತೆ. ಆ ತೂತಿಂದ ಎಷ್ಟು ಚೆನ್ನಾಗಿ ಹುಳವನ್ನು ಹಿಡಿದು ತಿಂದು ನೆಕ್ಸ್ಟು ಮತ್ತೊಂದು ಹುಳದ ಅನ್ವೇಷಣೆಗೆ ಹೋಗುತ್ತೆ ಅನ್ನೋದನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿ ಸ್ನೇಹಿತರೆ. ರಂಪ್ ಮತ್ತು ಟೈಲನ್ನು ಕೂಡ ಗಮನಿಸಿ. ಈ ಮರಕುಟಕಗಳು ಉದ್ದನೆಯಾಗಿರ್ತಕ್ಕಂತಹ ನಾಲಿಗೆ, ಶಾಕ್ ಅಬ್ಸರ್ವಿಂಗ್ ಕೆಪಾಸಿಟಿಯನ್ನು ಹೊಂದಿರತಕ್ಕಂತಹ ತಲೆ, ಕಮ್ಯುನಿಕೇಟ್ ಮಾಡಲು ಈಸಿ ಆಗುವಂತಹ ಡ್ರಮ್ಮಿಂಗ್ ಸೌಂಡನ್ನು ಇವುಗಳು ಹೊಂದಿರ್ತವೆ. ಇವು ಎಲ್ಲ ಮರಕುಟಕಗಳ ಬಹುಮುಖ್ಯ ಲಕ್ಷಣವಾಗಿವೆ ಸ್ನೇಹಿತರೆ. ನಾಲಿಗೆಯನ್ನು ಹಿಮ್ಮುಖವಾಗಿ ಪ್ರೊಜೆಕ್ಟಿಂಗ್ ಬಾಬ್ ತುದಿಗಳನ್ನು ಹೊಂದಿರ್ತವೆ. ಹಾಗೆಯೇ ನಾಲಿಗೆನ ಮೇಲೆ ಜಿಗುಟಾಗಿರ್ತಕ್ಕಂತಹ ಒಂದು ಸಲೈವ ಅಥವಾ ಲಾಲಾರಸವನ್ನು ಹೊಂದಿರ್ತವೆ. ಇದರಿಂದಾಗಿ ಅವುಗಳು ಮರದೊಳಗಿನ ಲಾರ್ವಾಗಳನ್ನು ಹಿಡಿಯಲು ಅನುಕೂಲವಾಗುತ್ತೆ. ನೋಡಿ ನೋಡಿ, ಅಲ್ಲಿ ಕೂಗ್ತಾ ಇರ್ತಕ್ಕಂತಹ ಮರಕುಟಕದ ಜುಟ್ಟು ಕಪ್ಪು ಬಣ್ಣದಲ್ಲಿದೆ. ಹಾಗೆಯೇ ಅದರ ಪಕ್ಕದಲ್ಲಿ ಇನ್ನೂ ಒಂದು ಮರಕುಟಕ ಕೂತ್ಕೊಂಡಿದೆ, ಅದರ ಜುಟ್ಟು ಕೆಂಪು ಬಣ್ಣದಲ್ಲಿದೆ. ಹಾಗಾದರೆ ಇವೆರಡು ಬೇರೆ ಬೇರೆ ಜಾತಿನಾ? ಇದು ನನಗೆ ಯಾವಾಗಲೂ ಕಾಡ್ತಾ ಇದ್ದಂತಹ ಒಂದು ಪ್ರಶ್ನೆ. ನನಗೆ ಇದರ ಬಗ್ಗೆ ಜಾಸ್ತಿ ಮಾಹಿತಿ ಗೊತ್ತಿರಲಿಲ್ಲ ಸ್ನೇಹಿತರೆ. ಇವುಗಳ ಬಗ್ಗೆ ತಿಳ್ಕೊಳ್ಳೋಕ್ಕೆ ಶುರು ಮಾಡ್ದಲ್ಲಿಂದ ಈ ಕಪ್ಪು ಬಣ್ಣದ ಜುಟ್ಟನ್ನು ಹೊಂದಿರತಕ್ಕಂತಹ ಪಕ್ಷಿ ಹೆಣ್ಣು ಮರಕುಟಕ, ಅಂದರೆ ಗೋಲ್ಡನ್ ಫ್ಲೇಮ್ ಬ್ಯಾಕ್ನ ಹೆಣ್ಣು ಮರಕುಟಕ ಆಗಿದೆ. ಕೆಂಪು ಜುಟ್ಟನ್ನು ಹೊಂದಿರುವಂತಹ ಮರಕುಟಕ ಗಂಡು ಮರಕುಟಕ ಆಗಿದೆ. ಅಧ್ಯಯನಗಳ ಮಾಹಿತಿ ಪ್ರಕಾರ ಕೊಟ ಕೊಟ ಎಂದು ಕುಕ್ಕುವಾಗ ಆಗುವಂತಹ ಹೆಡ್ಡಿಂಜುರಿಯಿಂದ ತಪ್ಪಿಸಿಕೊಳ್ಳಲು ಆ ಮರಕುಟಕಗಳ ಚೂಪಾದ ಕೊಕ್ಕು ಮತ್ತು ಕುತ್ತಿಗೆಯ ಸ್ನಾಯು ಹಾಗೂ ಬ್ರೈನ್ ಓರಿಯೆಂಟೇಷನ್ ಈ ಮೂರು ಫೋರ್ಸನ್ನು ಡಿಸ್ಟ್ರಿಬ್ಯೂಟ್ ಮಾಡಲು ಸಹಾಯ ಮಾಡುತ್ತವೆ ಎನ್ನುತ್ತಾರೆ ಸ್ನೇಹಿತರೆ. ಡ್ರಮ್ಮಿಂಗ್ ಅಂದರೆ ಹೀಗೆ ಹೊರಡಿಸುವಂತಹ ಶಬ್ದಗಳಿಂದ ಅವುಗಳು ತನ್ನ ಸಂಗಾತಿಯನ್ನು ಹುಡುಕಲು ಅಥವಾ ಕರೆಯಲು, ಇದು ನನ್ನ ಏರಿಯಾ ಗುರು ಅಂತ ಇನ್ನೊಂದು ಮರಕುಟುಕಕ್ಕೆ ತಿಳಿಸೋದಕ್ಕೆ, ಗೆಳೆಯ ಗೆಳೆಯ
ಈ ಮರದಲ್ಲಿ ಲಾರ್ವಾಗಳು ತುಂಬ ಇವೆ.
ಇಲ್ಲಿಗೆ ಬಂದ್ಬಿಡಿ ಎಲ್ಲರೂ ಅಂತ ಬೇರೆ ಮರಕುಟುಕವನ್ನು ಕರೆಯೋದಕ್ಕೆ, ಅಥವಾ ಇಲ್ಲಿಗೆ ಬರಬೇಡಿ, ಇಲ್ಲಿ ನಿಮಗೆ ತೊಂದರೆ ಇದೆ, ಈ ಮರದ ಹತ್ರ ಯಾರು ಬರಬೇಡಿ ಅಂತ ತಿಳಿಸೋದಕ್ಕೆ ಕೂಡ ಈ ರೀತಿ ಮಾಡುತ್ತವೆ, ಈ ರೀತಿ ಡ್ರಮ್ಮಿಂಗ್ ಸೌಂಡನ್ನು ಹೊರಡಿಸ್ತವೆ ಎನ್ನುತ್ತಾರೆ ಪಕ್ಷಿ ತಜ್ಞರು.
ಮರಕುಟಿಕೆಗಳೇ
ಸ್ನೇಹಿತರೆ, ನಾನು ಈಗಾಗಲೇ ತಿಳಿಸಿರುವಂತಹ 12 ಜಾತಿಯ ಮರಕುಟುಕಗಳಲ್ಲಿ ಸುಮಾರು 6 ಜಾತಿಯ ಮರಕುಟುಕಗಳನ್ನು ನಾನು ಗುರುತಿಸಿ ವಿಡಿಯೋ ಚಿತ್ರೀಕರಣ ಸಹ ಮಾಡಿದ್ದೇನೆ. ಮಾಹಿತಿಯನ್ನು ಹುಡುಕಿ ವಿವರಣೆ ಕೂಡ ನೀಡಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕ್ತಿರ್ತೀನಿ, ಆಸಕ್ತರು ವೀಕ್ಷಣೆ ಮಾಡಿ. ಈ ಮರಕುಟುಕಗಳ ಬೆರಳುಗಳ ವಿನ್ಯಾಸವನ್ನು ನೋಡಿದ್ರೆ 2 ಬೆರಳುಗಳು ಮುಂದೆ, 2 ಬೆರಳುಗಳು ಹಿಂದಿರ್ತವೆ. ಸೀಸ ಬಣ್ಣವನ್ನು ಈ ಕಾಲ್ಬೆರಳುಗಳು ಹೊಂದಿರ್ತವೆ. ಗಂಡನ್ನು ನಾನು ಈಗಾಗಲೇ ಹೇಳಿದಾಗೆ ಕೆಂಪು ಜುಟ್ಟನ್ನು ಹೊಂದಿರುತ್ತೆ. ಹೆಣ್ಣು ಕಪ್ಪು ಬಣ್ಣದ ಕಿರೀಟ ಅಂದರೆ ಜುಟ್ಟನ್ನು ಹೊಂದಿರುತ್ತೆ. ಅದರ ಮೇಲೆ ಬಿಳಿ ಬಿಳಿ ಬಣ್ಣದ ಚುಕ್ಕೆಗಳನ್ನು ಹೊಂದಿರುತ್ತೆ. ಇದರಿಂದ ನೀವು ಸೂಕ್ಷ್ಮವಾಗಿ ಅದನ್ನು ಗುರುತಿಸ್ಬೋದು. ಇವುಗಳ ಆಹಾರವೆಂದರೆ ಮರಗಳಿಗೆ ರೋಗಕಾರಕ ಅಥವಾ ಮರವನ್ನು ಆಸರೆಯಾಗಿ ಆಹಾರಕ್ಕಾಗಿ ಬಳಸಿಕೊಂಡಿರುವಂತಹ ಆಂಥ್ರೋಪಾಡ್ಗಳನ್ನು ಬೇಟೆಯಾಡಲು ಉದ್ದ ನಾಲಿಗೆಯನ್ನು ಬಳಸ್ತವೆ. ಈ ವಿಡಿಯೋದಲ್ಲಿ ನೀವು ಗಮನಿಸಿರ್ಬೋದು. ಮಕರಂದವನ್ನು ಕೂಡ ಹೀರುತ್ತವೆಂದು ವಿಕಿಪೀಡಿಯಾ ಹೇಳುತ್ತೆ, ಆದರೆ ನನಗೆ ಅನುಭವಕ್ಕೆ ಬಂದಿಲ್ಲ. 3ರಿಂದ 4 ಬಿಳಿ ಮೊಟ್ಟೆಗಳನ್ನಿಟ್ಟು ಮರಿ ಮಾಡ್ತವೆ. ಒಣಗಿರ್ತಕ್ಕಂತಹ ಮರಗಳಲ್ಲಿ ರಂಧ್ರಗಳಲ್ಲಿ ಗೂಡನ್ನು ಕಟ್ತವೆ. ಅಧಿಕೃತ ರೀತಿಯಲ್ಲಿ ಅಂದರೆ ಕಾನೂನಾತ್ಮಕವಾಗಿ ಕಟ್ಟಿಗೆ ಅಥವಾ ನಾಟ ಉದ್ದೇಶಗಳಿಗಾಗಿ ಒಣಮರವನ್ನು ಕಡಿಯುವಂತಹ ಅಥವಾ ಹರೆಗಳನ್ನು ಕತ್ತರಿಸಿ ಬಳಸುವಂಥವರಿಗೆ ಒಂದು ರಿಕ್ವೆಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಆ ಮರಗಳಲ್ಲೇ ಇಂತಹ ಅಪರೂಪದ ಮರಕುಟಿಕೆಗಳು, ಬಾರ್ಬೆಟ್ಗಳು ಗೂಡನ್ನು ಮಾಡಿರ್ತವೆ. ಅಧಿಕೃತವಾಗಿ ಒಣಗಿದ ಮರಗಳನ್ನು ಕಡಿಯುವ ಅಥವಾ ಉಪಯೋಗಕ್ಕೆ ಬಳಸುವವರ ಇದನ್ನು ಗಮನಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಪಕ್ಷಿ, ಪ್ರಾಣಿ ಅಥವಾ ವಿಶೇಷ ವಿಚಾರಗಳೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Take care, bye bye.